ಹಾಯ್, ಹಲೋ, ನಮಸ್ಕಾರ, welcome back to my channel. ನೋಡಿ ಫ್ರೆಂಡ್ಸ್, ಆಗಲೇ ಟ್ವೆಂಟಿ ಸೆವೆನ್ ಗಣೇಶನ ಹಬ್ಬ ಬಂದ್ಬಿಡ್ತು. ಆಗಲೇ ಗಣೇಶ ನೋಡ್ರಿ ರೆಡಿಯಾಗಿ ಹೇಗೆ ಕೂತ್ಬಿಟ್ಟಿದ್ದಾರೆ. ಯಾವ ಯಾವ ಥರ ಗಣೇಶ ಬೇಕು ನೋಡಿ, ಎಷ್ಟು ಸಣ್ಣ ಸಣ್ಣ ಕ್ಯೂಟ್ ಕ್ಯೂಟ್ ಗಣೇಶ, ಎಷ್ಟೊಂದು ಗಣೇಶಗಳು ರೆಡಿಯಾಗಿ ಕೂತ್ಬಿಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಕಲ್ಲರ್ ಕಲ್ಲರ್ ಪಂಚೆ ಶರ್ಟು ಥರ ಹಾಕ್ಕೊಂಡು, ಕಿರೀಟ ಎಲ್ಲ ಹಾಕ್ಕೊಂಡು ಅಚ್ಚುಕಟ್ಟಾಗಿ ಸೂಪರಾಗಿ ಅವರ ಹಬ್ಬವನ್ನು ಆಚರಿಸೋಕ್ಕೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಕ್ಯೂಟಾಗಿರೋ ಸಾಯಿಬಾಬಾ. ಇಲ್ಲಿ ನನ್ನ ಮಗನೇ ಅಡ್ಡ ಬರ್ತಾ ಇದ್ದಾನೆ. ಅವನು ಗಣೇಶ ನೋಡಿ ಅವನಿಗೆಲ್ಲ ಖುಷಿ ಆಗ್ಬಿಟ್ಟು ಇಷ್ಟೊಂದು ಗಣೇಶಗಳನ್ನ ನೋಡಿ, ಹಾಗಾಗಿ ಅವನೇ ಎಲ್ಲದನ್ನೂ ನೋಡ್ತಿದ್ದಾನೆ. ನೋಡಿ, ಇಲ್ಲಿ ತಂದೆ ಮೇಲೆ ಗಣೇಶ ಕೂತ್ಬಿಟ್ಟಿದ್ದಾರೆ. ಈ ಕಡೆ ಫುಲ್ ಗಣೇಶ ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ನಾವು ನೋಡಿ ಖುಷಿ ಆಯಿತು, ನಮ್ಮ ಮನೆ ಮುಂದೆ ಗಣೇಶನ ಮಾಡ್ತಾರೆ. ಆಗಲೇ ಶಿವಮೊಗ್ಗದಲ್ಲಿ ಆಲ್ರೆಡಿ ಗಣೇಶ. ಇಲ್ಲಿ ನೋಡಿ, ಪಕ್ಕದಲ್ಲಿ ಎಷ್ಟೊಂದು ಚೆನ್ನಾಗಿದೆ ಗಣೇಶ. ಎಲ್ಲರೂ ಗಣೇಶನ ಹಬ್ಬಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ. ನೋಡಿ Saibaba, cute Ganesha. Thank you.